ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಸುಜುಕಿ ಅವ್ರದ್ದು ಆ, Maruthi eight hundred car ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ವಿಡಿಯೋನ ಅರ್ಧಂಬರ್ಧ ನೋಡಿದರೆ ನಿಮಗೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಆ, ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು, ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ. ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿ ನೋಡಿ. ಸರ್, ಅದು
ಸರ್, ಇದು ಏಯ್ಟ್ ಹಂಡ್ರೆಡು.
ಮಾರುತಿ ಏಯ್ಟ್ ಹಂಡ್ರೆಡಾ?
ಹ್ಞೂ ಸರ್.
ಓಕೆ, ಯಾವ್ದು ಮಾಡಲ್ ಸರ್ ಅದು?
ಸರ್, ಮಾಡಲು ತೊಂಬತ್ನಾಲ್ಕು.
ಸಾವಿರದ ಒಂಬೈನೂರ ತೊಂಬತ್ನಾಲ್ಕು.
ಹ್ಞೂ, ತೊಂಬತ್ನಾಲ್ಕು.
ಓಕೆ, ಓನರ್ ಎಷ್ಟಾಗ್ಯಾರ ಗಾಡಿಗೆ ಈಗ?
ಓನರು ನಾಲ್ಕು ಆಗಿದೆ ಸರ್.
ನಾಲ್ಕು.
ಹ್ಞೂ.
ನಿಮ್ಮ ಹೆಸರಲ್ಲಿ ಆಗಿದೆಯಲ್ಲ?
ನಾ ನಾ ನಮ್ಮ ಹೆಸ್ರಿಗೆ ಈಗ ಮೊನ್ನೆ ರೀಸೆಂಟಾಗಿ ಈಗ ಒಂದು ಮೂರು ದಿವಸ ಆಯಿತು ಮಾಡಿಸಿ.
ಮತ್ತು ಮೂರು ದಿವಸ ಆಗಿ ಮಾಡಿಸಿ ಮತ್ತೆ ವಾಪಸ್ ಮಾರ್ತಿದ್ರಂದ್ರೆ ಏನು ಪ್ರಾಬ್ಲಮ್ ಗಾಡಿ ಏನಾದರೂ?
ಏ ಪ್ರಾಬ್ಲಮ್ ಏನಿಲ್ಲ.
ಹ್ಞೂ.
ಸ್ವಲ್ಪ ದುಡ್ಡಿನ ಸಮಸ್ಯೆ ಇದೆಯಲ್ಲ, ಹಂಗಾಗಿ.
ಓಕೆ, ಕಿಲೋಮೀಟ್ರ್ ಏನು ರನ್ನಿಂಗ್ ಇದೆ, ಎಷ್ಟು ಹೊಡಿದೆ ಅಂತ ಏನಾದರೂ?
ಹಾಂ, ರನ್ನಿಂಗ್.
ಎಷ್ಟು ಹೊಡಿದೆ?
ರನ್ನಿಂಗ್ ಒಂದು ಎಂಬತ್ತು ಎಂಬತ್ತು ಸಾವಿರ ಕಿಲೋಮೀಟ್ರ್ ಆಯಿತು.
ಓಕೆ, ಪ್ಯೂರ್ ಪೆಟ್ರೋಲಾ?
ಹ್ಞೂ, ಪ್ಯೂರ್ ಪೆಟ್ರೋಲು.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿವರೆಗೆ ಇದಾವೆ ಸರ್ ರನ್ನಿಂಗು?
ಹ್ಞೂ, ಡಾಕ್ಯುಮೆಂಟ್ಸು ಎಫ್ ಸಿ ಇನ್ನು ಎರಡು ವರ್ಷ ಇದೆ.
ಎರಡು ವರ್ಷ.
ಹ್ಞೂ.
ಇನ್ಸೂರೆನ್ಸು?
ಇನ್ಸೂರೆನ್ಸು ವರ್ಷ ಇದೆ. ಈಗ ಮೊನ್ನೆ ಒಂದು ಒಂದು ತಿ ಒಂದು ತಿಂಗಳೇನಾಯಿತು ಮಾಡಿಸಿ.
ಓಕೆ, ಗಾಡೀಲಿ ಟೈರೆಲ್ಲ ಹೆಂಗಿದಾವೆ?
ಗಾಡಿ ಟೈರು ಒಂದು ಒಂದು ಐವತ್ತು ಪರ್ಸೆಂಟ್ ಇದಾವೆ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆ, ರೀಪೇಂಟ್ ಆಗಿದೆ ಸರ್ ಅದು?
ಅದು ಎಫ್ ಸಿಗೆ ಮಾಡೋಕ್ಕಾಗಿ ಪೇಂಟ್ ಮಾಡಿಸಿದ್ದಾರೆ ಸರ್.
ಫುಲ್ ಫುಲ್ ಪೇಂಟ್ ಆಗಿದೆಯಾ?
ಹ್ಞೂ, ಫುಲ್ ಪೇಂಟ್ ಮಾಡಿಸಿದ್ದಾರೆ.
ಹಾಗಾದ್ರೆ ಟಿಂಕರಿಂಗ್ ಕೆಲಸ ಯಾವುದೂ ಇಲ್ಲ?
ಯಾವುದು ಇದೆ, ಯಾವ್ದು ಯಾವುದು ಇಲ್ಲ.
ಓಕೆ ಈ
ಇದು ಗಾಡಿ ಎಫ್ ಸಿ ಮಾಡ್ಸೋಕ್ಕಾಗಿ ಗಾಡಿ ಏನು ಕ್ರಾಚಸ್ ಪಾಚಸ್ ಏನಿಲ್ಲ, ಅದ್ರ ಮೇಲೆ ನೀಟಾಗಿ ಪೇಂಟ್ ಮಾಡ್ಸಿದ್ದಾರೆ.
ಹ್ಞೂ ಹ್ಞೂ
ಹಳೆ ಪೇಂಟ್ ತೆಗ್ದಿಲ್ಲ.
ಓಕೆ. ಹ್ಞೂ
ಹಳೆ ಪೇಂಟ್ ತೆಗ್ದಿಲ್ಲ.
ಹ್ಞೂ
ಹಳೆ ಪೇಂಟ್ ಚೆನ್ನಾಗೈತೆ, ಅದ್ರ ಮೇಲೆ ಅದು ಚೆನ್ನಾಗಿ ಕಾಣ್ಬೇಕಲ್ಲ, ಹಂಗಾಗಿ
ಹ್ಞೂ
ಪೇಂಟ್ ಮಾಡಿಸಿದ್ದಾರೆ.
ಓಕೆ ಸರ್, ಈಗ ಇಂಜಿನ್ ಎಲ್ಲ ರನ್ನಿಂಗ್ ಕಂಡೀಷನ್ ಆಗಿದೆಯಾ?
ಹಾಂ, ರನ್ನಿಂಗ್ ರನ್ನಿಂಗ್ ಕಂಡೀಷನ್.
ಶೆಲ್ಪು ಎಲ್ಲ ಆರಾಮಾಗಿ ಆಗುತ್ತಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ, ಹಂಗಾದ್ರೆ ತೊಗೊಳೋದು ಏನು ಗಾಡಿ ಖರ್ಚು ಏನಿಲ್ವಾ?
ಏನು ಏನಿಲ್ಲ ಸರ್.
ಓಕೆ, ಸೀಟು ಎಲ್ಲ ಚೆನ್ನಾಗಿದೆ ಒಳಗಡೆ?
ಹಾಂ, ಎಲ್ಲ ಒಳಗಡೆ ಚೆನ್ನಾಗಿದೆ ಸರ್. ಈಗ ಹಾಕಿದ್ದೀನಿ ನಾನು, ನೋಡಿ ಸರ್, ನೋಡಿ.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಇದು ತರೀಕೆರೆ.
ಚಿಕ್ಕಮಗಳೂರು ಡಿಸ್ಟಿಕ್ಕಾ?
ಹ್ಞೂ, ಚಿಕ್ಕಮಗಳೂರು ಡಿಸ್ಟಿಕ್ಕು.
ತರೀಕೆರೆ ಅಲ್ಲೇನಾ, ಇನ್ಯಾವ್ದಾರು ಹಳ್ಳಿನಾ?
ಹಾಂ, ಇಲ್ಲೇ ತರೀಕೆರೆ ಹತ್ರ ಹುರುಳಿಹಳ್ಳಿ ಅಂತ.
ಎಷ್ಟು ದೂರ ಆಗುತ್ತೆ ಸರ್ ಅಲ್ಲಿಂದ ಅಲ್ಲಿಗೆ?
ಎಂಟು ಕಿಲೋಮೀಟರ್ ಆಗುತ್ತೆ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು, ಎಷ್ಟಕ್ಕೆ ತೊಗೊಂಡಿದ್ದೀರಿ ನೀವು?
ಅದು ನಾವು ಅರವತ್ತೈದು ಏನಾದ್ರು ಕೊಟ್ಟು ತಗೊಂಡಿದ್ದೀವಿ.
ಹ್ಞೂ
ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ, ಈಗ ನೀವೇನು ಹೇಳ್ತೀರಾ ಗಾಡಿ ರೇಟ್ ಮತ್ತೆ?
ಸರ್, ನಾವೊಂದು ಅರವತ್ತೆರಡು ಬಂದರೆ ಅಟ್ಲ ಕೊಟ್ಬಿಡ್ತೀವಿ.
ಅರವತ್ತು?
ಅರವತ್ತೆರಡು.
ಎಷ್ಟು?
ಅರವತ್ತೆರಡು ಬಂದುಬಿಟ್ಟು ಕೊಟ್ಬಿಡ್ತೀವಿ ಸರ್.
ಅರವತ್ತೆರಡು ಸಾವಿರ?
ಹ್ಞೂ ಸರ್.
ನೋಡಿ, ಮಾಡಲಿ ಕಡಿಮೆ ಇದೆ ಸರ್, ಅಷ್ಟೊಂದು ರೇಟಿಗೆ ಹೋಗಲ್ಲ ಗಾಡಿ.
ಇಲ್ಲ ಸರ್, ಎಲ್ಲ ಚೆನ್ನಾಗಿದೆ ಸರ್ ಗಾಡಿ, ಏನು ಒಂದು ರೂಪಾಯಿ ಖರ್ಚಿಲ್ಲ.
ಹ್ಞೂ.
ಈಗ ಏನು ತಗೊಂಡ ರನ್ನಿಂಗು ಹೊಡಿಬೋದು ಸರ್.
ಅದೇ ಅದೇ ಹೊಡಿಬೋದು, ಬಟ್ ಇಲ್ಲಂತೇನಿಲ್ಲ, ಗಾಡಿ ಚೆನ್ನಾಗಿದ್ರೇ ಗಾಡಿ ತೊಗೊಳ್ಳೋದು ಯಾರಾದರೂ.
ಒಂಚೂರು ಹೆಚ್ಚು ಕಮ್ಮಿ ಮಾಡಿ.
ಬಟ್ ಏನಂದರೆ ಮಾಡಲು ಭಾಳ ಕಡಿಮೆ ಆಯ್ತಲ್ವಾ?
ಹ್ಞೂ. ಹ್ಞೂ, ಮಾಡಲು ಕಡಿಮೆ ಇದೆ, ಗಾಡಿ ಚೆನ್ನಾಗಿದೆ ಸರ್.
ಹ್ಞೂ, ಹಂಗಾಗಿ ಈಗ ಅಷ್ಟೊಂದು ರೇಟ್ ಅಂದರೆ ಹೋಗೋದಿಲ್ಲ, ಅದೇ ಫಿಕ್ಸ್ ರೇಟ್ ಹೇಳಿದ್ರೆ ನೀವು ಹೋಗೋದಿಲ್ಲ.
ಹ್ಞೂ. ಇಲ್ಲ ಇಲ್ಲ, ಫಿಕ್ಸ್ ರೇಟ್ ಏನು ಹೇಳಲ್ಲ.
ಹ್ಞೂ, ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೇ ನಂಬರ್ ಹಾಕಿ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಆ ಗಾಡಿ ಫೋಟೋಸು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದಷ್ಟೇ. ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.